ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ದೇವರು ಕಣ್ಣಿಗೆ ಕಾಣುವುದಿಲ್ಲ ಅನ್ನೋದಕ್ಕೆ ಅಪವಾದವಾಗಿರೋದು ಸೂರ್ಯದೇವ. ಈತನ ಜನ್ಮದಿನವೇ ರಥಸಪ್ತಮಿ. ಮಾಘ ಮಾಸದ ಸಪ್ತಮಿ ತಿಥಿ, ಇದನ್ನು MaghaSapthami ಅಂತಲೂ ಕರೀತಾರೆ. ರಥಸಪ್ತಮಿ ಹೆಚ್ಚು ಪ್ರಚಲಿತವಾದ ಹೆಸರು. ಭಗವಂತನಾದ ವಿಷ್ಣುವಿನ ಕೈಯಲ್ಲಿದ್ದ ಕಳಶದಿಂದ ಸೂರ್ಯದೇವ ಹುಟ್ಟಿ ಬಂದದ್ದು ಇದೇ ದಿನ ಅನ್ನೋದು ಒಂದು ನಂಬಿಕೆಯಾದರೆ, ಕನೌಜ್ ರಾಜ್ಯದ ಯಶೋವರ್ಮ ಬಹಳ ವರ್ಷಗಳ ನಂತರ ಸಂತಾನ ಭಾಗ್ಯ ಅವರಿಗೆ ಆಗುತ್ತದೆ. ಆದರೆ ಮಗನಿಗೆ ಆರೋಗ್ಯದಲ್ಲಿ ಬಹಳ ಏರುಪೇರಾಗಿ ಕೊನೆಗೆ ಮಗ ಹುಷಾರಾದರೆ ಸಾಕು, ರಥಸಪ್ತಮಿ ಪೂಜೆಯನ್ನು ಮಾಡಿಸ್ತೇನೆ ಆತನ ಕೈಯಲ್ಲಿ ಅಂತ ತಂದೆ ಹರಕೆ ಮಾಡಿಕೊಂಡು ನಂತರ ಸಾವಿನ ದವಡೆಯಲ್ಲಿದ್ದ ಮಗ ಆರೋಗ್ಯವಂತನಾದಷ್ಟೇ ಅಲ್ಲದೆ ಈ ಒಂದು ಹರಕೆಯಿಂದ ಮುಂದೆ ಅದೇ ಆರೋಗ್ಯವನ್ನು ಕಾಪಾಡಿಕೊಂಡು ತಂದೆಯ ರಾಜ್ಯವನ್ನು ಸಹ ಆಳ್ತಾನೆ. ಇನ್ನು ಕಶ್ಯಪ ಮತ್ತು ಅದಿತಿಗೆ ಸೂರ್ಯದೇವ ಪುತ್ರನಾಗಿ ಹುಟ್ಟಿದ ದಿನವೇ ರಥಸಪ್ತಮಿ ಅನ್ನೋ ನಂಬಿಕೆ ಸಹ ಇದೆ. ರಥಸಪ್ತಮಿ ಅನ್ನೋ ಒಟ್ಟಾರೆ ಭೂಮಿಯ ಮೇಲಿನ ಜೀವರಾಶಿಗೆ ಹಾಗೂ ಬೆಳಕಿನ ಚಿಲುಮೆ ಇದು ಪ್ರಾರಂಭವಾದ ದಿನವೇ ರಥಸಪ್ತಮಿ. ಇನ್ನು ಸೂರ್ಯ ಉತ್ತರಾಯಣದ ಕಡೆಗೆ ತನ್ನ ಪಥವನ್ನು ಪ್ರಾರಂಭಿಸುವ ಈ ಸಮಯ ಭಾರತದ ರೈತರಿಗೆ ಸುಗ್ಗಿಯ ಹಬ್ಬ. ಈ ವರ್ಷ 2025ರ ರಥಸಪ್ತಮಿ ಫೆಬ್ರವರಿ 4ನೇ ತಾರೀಕು. ಸ್ನಾನ ಮುಹೂರ್ತ ಬೆಳಗಿನ ಜಾವ 4:38ರಿಂದ 6:21ರವರೆಗೆ. ಇನ್ನು ಸಪ್ತಮಿ ತಿಥಿ ಫೆಬ್ರವರಿ 4 ಬೆಳಗ್ಗೆ 4:37ರಿಂದ ಫೆಬ್ರವರಿ 5 ರಾತ್ರಿ 2:31ರವರೆಗೆ. ಇನ್ನು ಈ ದಿನ ಅಂದರೆ ರಥಸಪ್ತಮಿ ದಿನ ಆದಿತ್ಯ ಹೃದಯಂ ಪಠಿಸುವುದು ಬಹಳ ಒಳ್ಳೆಯದು. ಇಂಥ ಆದಿತ್ಯ ಹೃದಯಂ ಇದರ ಬಗ್ಗೆ, ಇನ್ನು ಸೂರ್ಯ ರಥದ ಬಗ್ಗೆ ಸಹ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.